ಭೂಮಿಯ ಮೇಲೆ ಒಂದು ಸ್ಥಳದಲ್ಲಿ ಗುರುತ್ವಾಕರ್ಷಣವೇ ಕೆಲಸ ಮಾಡೋದಿಲ್ಲ ಅಂತ ನಿಮಗೆ ಗೊತ್ತಾ? ಅಂತಹ ಜಾಗ ಎಲ್ಲಿದೆ? ಅದರ ಹಿಂದಿನ ವೈಜ್ಞಾನಿಕ ಕಾರಣ ಏನು? ಇದೇ ತರಹದ ಇಪ್ಪತ್ತು ವಿಚಿತ್ರ ಜಿಕೆ ಪ್ರಶ್ನೆಗಳು ಇಂದು ನಿಮ್ಮ ಜೊತೆ. ಕೊನೆ ತನಕ ನೋಡಿರಿ, ನಿಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿ. ಮೊದಲನೆಯ ಪ್ರಶ್ನೆ, ಭೂಮಿಯ ಮೇಲೆ ಯಾವ ಜಾಗದಲ್ಲಿ ಗುರುತ್ವಾಕರ್ಷಣೆ ಕೆಲಸ ಮಾಡೋದಿಲ್ಲ? ನಿಮ್ಮ ಆಪ್ಷನ್ಸ್: ಎ ನೀರು, B magnetic hill, C Sahara, D Pacific Ocean. ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಗ್ನೆಟಿಕ್ ಹಿಲ್. ಇಲ್ಲಿ ವಾಹನಗಳು ಏರುವಾಗಲೂ ಇಳಿಜಾರಿನಂತೆ ಕಾಣಿಸುತ್ತವೆ. ಇದು ಸಂಪೂರ್ಣವಾಗಿ ಆಪ್ಟಿಕಲ್ ಇಲ್ಯೂಷನ್ ಆಗಿದೆ. ಎರಡನೆಯ ಪ್ರಶ್ನೆ, ಮನುಷ್ಯನ ದೇಹದ ಯಾವ ಅಂಗವು ಕತ್ತರಿಸಿದರೂ ಮತ್ತೆ ಬೆಳೆಯುತ್ತದೆ? ನಿಮ್ಮ ಆಪ್ಷನ್ಸ್: ಎ ಮೂಗು, ಬಿ ಯಕೃತ್ತು, ಸಿ ಬೆರಳು, ಡಿ ಕಿವಿ. ಸರಿಯಾದ ಉತ್ತರ ಆಪ್ಷನ್ ಬಿ ಯಕೃತ್ತು. ಯಕೃತ್ತಿನಲ್ಲಿ ಪುನರ್ಸೃಜನ ಸಾಮರ್ಥ್ಯ, ರೀಜನರೇಷನ್ ಪವರ್ ಇದೆ. ಇಪ್ಪತ್ತೈದು ಪರ್ಸೆಂಟ್ ಭಾಗವಿದ್ದರೂ ಅದು ಮತ್ತೆ ಸಂಪೂರ್ಣವಾಗಿ ಬೆಳೆಯುತ್ತದೆ. ಮೂರನೆಯ ಪ್ರಶ್ನೆ, ಭೂಮಿಯ ಮೇಲಿರುವ ಅತ್ಯಂತ ವಿಷಕಾರಿ ವಸ್ತು ಯಾವುದು? ನಿಮ್ಮ options: A mercury, B botulinum toxin, C cyanide, D arsenic. ಸರಿಯಾದ ಉತ್ತರ ಆಪ್ಷನ್ ಬಿ ಬೊಟುಲಿನಮ್ ಟಾಕ್ಸಿನ್. ಇದು ನಾನೋಗ್ರಾಮ್ ಮಟ್ಟದ ಅತಿ ಚಿಕ್ಕ ಪ್ರಮಾಣದಲ್ಲೂ ಮನುಷ್ಯನನ್ನು ಸಾವಿಗೆ ದೂಡಬಹುದು. ನಾಲ್ಕನೆಯ ಪ್ರಶ್ನೆ, ವಿಶ್ವದಲ್ಲೇ ಯಾವ ಅರಣ್ಯದಲ್ಲಿ ಶೀತದಲ್ಲೂ ಬೆಂಕಿ ಹತ್ತುತ್ತದೆ? ನಿಮ್ಮ options: A Black Forest, B Boreal Forest, C Amazon, D Sahara. ಸರಿಯಾದ ಉತ್ತರ ಆಪ್ಷನ್ ಬಿ ಬೋರಿಯಲ್ ಫಾರೆಸ್ಟ್. ಇಲ್ಲಿ ಇರುವ ಪಿಟ್ ಮಣ್ಣು, ಪೀಟ್ ಸಾಯಿಲ್, ಕಡಿಮೆ ಆಮ್ಲಜನಕದಲ್ಲಿಯೂ ಬೆಂಕಿಯನ್ನು ಹಿಡಿಯುತ್ತದೆ. ಐದನೆಯ ಪ್ರಶ್ನೆ, ಮೊಬೈಲ್ನ ಮೊದಲ ಎಸ್ ಎಂ ಎಸ್ ಏನು ಆಗಿತ್ತು? ನಿಮ್ಮ options: A hello world, B Merry Christmas, C good morning, D hi. ಸರಿಯಾದ ಉತ್ತರ ಆಪ್ಷನ್ ಬಿ ಮೇರಿ ಕ್ರಿಸ್ಮಸ್. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ವೊಡಾಫೋನ್ ನೆಟ್ವರ್ಕ್ನಿಂದ ಈ ಸಂದೇಶ ಮೊದಲ ಬಾರಿಗೆ ಕಳುಹಿಸಲಾಯಿತು. ಆರನೆಯ ಪ್ರಶ್ನೆ, ಕೋಳಿ ಮೊಟ್ಟೆಯನ್ನು ನೀರಿನಲ್ಲಿ ಹಾಕಿದಾಗ ಅದು ತೇಲಿದರೆ ಏನು ಅರ್ಥ? ನಿಮ್ಮ ಆಪ್ಷನ್ಸ್: ಎ ಹೊಸದು, ಬಿ ಹಳೆಯದು, ಸಿ ತಿನ್ನಬಾರದು, ಡಿ ಬೇಯಿಸಿದ್ದು. ಸರಿಯಾದ ಉತ್ತರ ಆಪ್ಷನ್ ಸಿ ತಿನ್ನಬಾರದು. ಹಳೆಯ ಮೊಟ್ಟೆಯಲ್ಲಿ ಗಾಳಿಯ ಖಾಲಿ ಜಾಗ ಹೆಚ್ಚಾಗಿರುವುದರಿಂದ ಅದು ತೇಲುತ್ತದೆ. ಅದು ತಿನ್ನಲು ಯೋಗ್ಯವಲ್ಲ. ಏಳನೆಯ ಪ್ರಶ್ನೆ, ಮನುಷ್ಯನು ಸಾವಿನ ಮುಂಚೆ ಕಳೆದುಕೊಳ್ಳುವ ಮೊದಲ ಸಂವೇದನೆ ಯಾವುದು? ನಿಮ್ಮ ಆಪ್ಷನ್ಸ್: ಎ ರುಚಿ, ಬಿ ಸ್ಪರ್ಶ, ಸಿ ದೃಷ್ಟಿ, ಡಿ ಕೇಳುವಿಕೆ.
ಸರಿಯಾದ ಉತ್ತರ ಆಪ್ಷನ್ ಎ ರುಚಿ. ಸಾವಿನ ಮುಂಚೆ ರುಚಿಗ್ರಾಹಕ ನರಗಳು, ಟೇಸ್ಟ್ ಬಡ್ಸ್, ಮೊದಲಿಗೆ ಕಾರ್ಯವನ್ನು ನಿಲ್ಲಿಸುತ್ತವೆ. ಎಂಟನೆಯ ಪ್ರಶ್ನೆ, ಯಾವ ಪ್ರಾಣಿಯು ನಿದ್ದೆಯಲ್ಲಿ ಒಂದು ಕಣ್ಣನ್ನು ತೆರೆದಿರಿಸುತ್ತದೆ? ನಿಮ್ಮ ಆಪ್ಷನ್ಸ್: ಎ ಬೆಕ್ಕು, ಬಿ ನಾಯಿ, ಸಿ ಡಾಲ್ಫಿನ್, ಡಿ ಕುದುರೆ. ಸರಿಯಾದ ಉತ್ತರ ಆಪ್ಷನ್ ಸಿ ಡಾಲ್ಫಿನ್. ಡಾಲ್ಫಿನ್ ತನ್ನ ಮೆದುಳಿನ ಒಂದು ಭಾಗ ಮಾತ್ರ ನಿದ್ರೆ ಮಾಡುತ್ತದೆ. ಒಂಬತ್ತನೆಯ ಪ್ರಶ್ನೆ, ಹೊಸ ಮಗು ಯಾವ ಬಣ್ಣವನ್ನು ನೋಡಲು ಆಗೋದಿಲ್ಲ? ನಿಮ್ಮ ಆಪ್ಷನ್ಸ್: ಎ ಕೆಂಪು, ಬಿ ನೀಲಿ, ಸಿ ಹಸಿರು, ಡಿ ಕಪ್ಪು. ಸರಿಯಾದ ಉತ್ತರ ಆಪ್ಷನ್ ಬಿ ನೀಲಿ. ಜನನದ ಸಮಯದಲ್ಲಿ ಬಣ್ಣ ಗುರುತಿಸುವ ಕೋಶಗಳು ಪೂರ್ಣವಾಗಿ ಅಭಿವೃದ್ಧಿ ಆಗಿರುವುದಿಲ್ಲ. ಹತ್ತನೆಯ ಪ್ರಶ್ನೆ, ಯಾವ ಸಸ್ಯವನ್ನು ಸ್ಪರ್ಶಿಸಿದರೆ ಅದು ಕೂಡಲೇ ಕುಗ್ಗುತ್ತದೆ? ನಿಮ್ಮ ಆಪ್ಷನ್ಸ್: ಎ ಅಗಸೆ, ಬಿ ಅಲೋವೆರಾ, ಸಿ ಮುಟ್ಟಿದರೆ ಮುನಿ, ಡಿ ತುಳಸಿ. ಸರಿಯಾದ ಉತ್ತರ ಆಪ್ಷನ್ ಸಿ ಮುಟ್ಟಿದರೆ ಮುನಿ ಅಥವಾ ಟಚ್ ಮೀ not. ಇದು ಸ್ಪರ್ಶ ಸಂವೇದನಾಶೀಲ ಸಸ್ಯ. ಕಾಂಟ್ಯಾಕ್ಟ್ ಆದ ತಕ್ಷಣ ನ್ಯೂರೋ ರಿಯಾಕ್ಷನ್ ಆಗಿ ಎಲೆಗಳು ಮಡಚಿಕೊಳ್ಳುತ್ತವೆ. ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ಹನ್ನೊಂದನೆಯ ಪ್ರಶ್ನೆ, ಭೂಮಿಯ ಮೇಲಿನ ಯಾವ ದ್ರವವು ಬೆಂಕಿಗೆ ಆಹಾರವಾಗಿ ಕೆಲಸ ಮಾಡುತ್ತದೆ? ನಿಮ್ಮ ಆಪ್ಷನ್ಸ್: ಎ ನೀರು, ಬಿ ಪೆಟ್ರೋಲ್, ಸಿ ದ್ರವ ಆಮ್ಲಜನಕ, ಡಿ ಜೇನು. ಸರಿಯಾದ ಉತ್ತರ ಆಪ್ಷನ್ ಸಿ ದ್ರವ ಆಮ್ಲಜನಕ. ದ್ರವ ಆಮ್ಲಜನಕವು ಬೆಂಕಿಯನ್ನು ತೀವ್ರವಾಗಿ ಹೆಚ್ಚಿಸುತ್ತದೆ, ಸಾಮಾನ್ಯ ನೀರಿನಂತೆ ಆರಿಸುವುದಿಲ್ಲ. ಹನ್ನೆರಡನೆಯ ಪ್ರಶ್ನೆ, ವಿಶ್ವದಲ್ಲೇ ಓದಲು ಅತಿ ಕಠಿಣವಾದ ಭಾಷೆ ಯಾವುದು? ನಿಮ್ಮ options: A English, B Mandarin, C Hebrew, D Japanese. ಸರಿಯಾದ ಉತ್ತರ ಆಪ್ಷನ್ ಬಿ ಮ್ಯಾಂಡರಿನ್. ಚೈನೀಸ್ನ ಈ ಭಾಷೆಯಲ್ಲಿ ಟೋನ್ ಆಧಾರಿತ ಉಚ್ಚಾರಣೆ ಇರುವುದರಿಂದ ಒಂದೇ ಪದಕ್ಕೆ ಹಲವಾರು ಅರ್ಥಗಳಿರುತ್ತವೆ. ಹದಿಮೂರನೆಯ ಪ್ರಶ್ನೆ, ಒಂದು ಹಿಮಪರ್ವತದ ತೊಂಬತ್ತು ಪರ್ಸೆಂಟ್ ಭಾಗ ಎಲ್ಲಿರುತ್ತದೆ? ನಿಮ್ಮ ಆಪ್ಷನ್ಸ್: ಎ ನೀರಿನ ಮೇಲೆ, ಬಿ ನೀರಿನ ಕೆಳಗೆ, ಸಿ ಮರಳಿನಲ್ಲಿ, ಡಿ ಮಂಜಿನಲ್ಲಿ.
ಸರಿಯಾದ ಉತ್ತರ ಆಪ್ಷನ್ ಬಿ ನೀರಿನ ಕೆಳಗೆ. ಹಿಮವು ನೀರಿಗಿಂತ ಕಡಿಮೆ ಸಾಂದ್ರತೆ ಇರುವುದರಿಂದ ಕೇವಲ ಹತ್ತು ಪರ್ಸೆಂಟ್ ಮಾತ್ರ ಮೇಲ್ಮೈಗೆ ಕಾಣುತ್ತದೆ. ಹದಿನಾಲ್ಕನೆಯ ಪ್ರಶ್ನೆ, ಮೋಡಗಳು ಯಾವುದರಿಂದ ಮಾಡಲ್ಪಟ್ಟಿವೆ? ನಿಮ್ಮ ಆಪ್ಷನ್ಸ್: ಎ ಹವೆಯಿಂದ, ಬಿ ಹಿಮದಿಂದ, ಸಿ ನೀರಿನ ಬಾಷ್ಪದಿಂದ, ಡಿ ಗಾಳಿಯಿಂದ. ಸರಿಯಾದ ಉತ್ತರ ಆಪ್ಷನ್ ಸಿ ನೀರಿನ ಬಾಷ್ಪದಿಂದ. ಮೋಡಗಳು ಮಿಲಿಯನ್ಗಳಷ್ಟು ನೀರಿನ ಕಣಗಳ ಗುಂಪಾಗಿ ರೂಪುಗೊಳ್ಳುತ್ತವೆ. ಹದಿನೈದನೆಯ ಪ್ರಶ್ನೆ, ವಿದ್ಯುತ್ ಬಲ್ಬ್ ಅನ್ನು ಯಾರು ಕಂಡುಹಿಡಿದರು? ನಿಮ್ಮ options: A Newton, B Tesla, C Thomas Edison, D Einstein. ಸರಿಯಾದ ಉತ್ತರ option C Thomas Edison. Edison bulb ಅನ್ನು ವ್ಯಾವಹಾರಿಕವಾಗಿ ಉಪಯೋಗಿಸುವಂತೆ ಸುಧಾರಿಸಿದರು. ಇದರ ಮೂಲ ಕಲ್ಪನೆ ಬೇರೆ ವಿಜ್ಞಾನಿಗಳದ್ದಾಗಿತ್ತು. ಹದಿನಾರನೆಯ ಪ್ರಶ್ನೆ, ಉಪ್ಪು ಯಾವಾಗ ತೂಕ ಕಳೆದುಕೊಳ್ಳುತ್ತದೆ? ನಿಮ್ಮ ಆಪ್ಷನ್ಸ್: ಎ ಹಾಲಿನಲ್ಲಿ ಹಾಕಿದಾಗ, ಬಿ ನೀರಿನಲ್ಲಿ ಕರಗಿದಾಗ, ಸಿ ಬೆಂಕಿಯಲ್ಲಿ ಹಾಕಿದಾಗ, ಡಿ ದೀಪದಲ್ಲಿ ಕರಗಿಸಿದಾಗ. ಸರಿಯಾದ ಉತ್ತರ ಆಪ್ಷನ್ ಬಿ ನೀರಿನಲ್ಲಿ ಕರಗಿದಾಗ. ಉಪ್ಪು ನೀರಿನಲ್ಲಿ ಮಾಲಿಕ್ಯೂಲ್ಸ್ ಆಗಿ ವಿಭಜನೆಗೊಳ್ಳುತ್ತದೆ, ಆದ್ದರಿಂದ ತೂಕ ಕಾಣುವುದಿಲ್ಲ. ಹದಿನೇಳನೆಯ ಪ್ರಶ್ನೆ, ಮನುಷ್ಯನ ದೇಹದ ಸರಾಸರಿ ತಾಪಮಾನ ಎಷ್ಟು? ನಿಮ್ಮ ಆಪ್ಷನ್ಸ್: ಎ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್, ಬಿ ನಲವತ್ತೈದು ಡಿಗ್ರಿ ಸೆಲ್ಸಿಯಸ್, ಸಿ ಮೂವತ್ತು ಡಿಗ್ರಿ ಸೆಲ್ಸಿಯಸ್, ಡಿ ಇಪ್ಪತ್ತೆಂಟು ಡಿಗ್ರಿ ಸೆಲ್ಸಿಯಸ್. ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ಇದು ಸಾಮಾನ್ಯ ದೇಹದ ಉಷ್ಣತೆ. ಇದಕ್ಕಿಂತ ಹೆಚ್ಚು ಅಥವಾ ಕಡಿಮೆ ಇದ್ದರೆ ಸಮಸ್ಯೆಯಾಗಬಹುದು. ಹದಿನೆಂಟನೆಯ ಪ್ರಶ್ನೆ, ಭೂಮಿಯ ಮೊದಲ ಗಡಿಯಾರ ಯಾವುದು? ನಿಮ್ಮ ಆಪ್ಷನ್ಸ್: ಎ ಸೂರ್ಯ ಗಡಿಯಾರ, ಬಿ ಮರಳು ಗಡಿಯಾರ, ಸಿ ನೀರಿನ ಗಡಿಯಾರ, ಡಿ ಲೋಹದ ಗಡಿಯಾರ. ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯ ಗಡಿಯಾರ. ಪ್ರಾಚೀನ ಕಾಲದ ಜನರು ನೆರಳಿನ ಆಧಾರದಲ್ಲಿ ಸಮಯವನ್ನು ಅಳೆಯುತ್ತಿದ್ದರು. ಹತ್ತೊಂಬತ್ತನೆಯ ಪ್ರಶ್ನೆ, ಯಾವ ಆಹಾರವನ್ನು ಜೇನುತುಪ್ಪದ ಜೊತೆ ತಿನ್ನಬಾರದು? ನಿಮ್ಮ ಆಪ್ಷನ್ಸ್: ಎ ಬಿಸಿ ಹಾಲು, ಬಿ ತುಪ್ಪ, ಸಿ ನಿಂಬೆ, ಡಿ ಉಪ್ಪು.
ಸರಿಯಾದ ಉತ್ತರ ಆಪ್ಷನ್ ಬಿ ತುಪ್ಪ. ಆಯುರ್ವೇದದ ಪ್ರಕಾರ ಜೇನುತುಪ್ಪ ಮತ್ತು ತುಪ್ಪ ಸಮಾನ ಪ್ರಮಾಣದಲ್ಲಿ ಸೇರಿಸಿದರೆ ಅದು ವಿಷಕಾರಿಯಾಗುತ್ತದೆ. ಇಪ್ಪತ್ತನೆಯ ಪ್ರಶ್ನೆ, ವಿದ್ಯುತ್ನ ವೇಗ ಎಷ್ಟಿದೆ? ನಿಮ್ಮ ಆಪ್ಷನ್ಸ್: ಎ ನೂರು ಕಿಲೋಮೀಟರ್ ಪರ್ ಸೆಕೆಂಡ್, ಬಿ ಹತ್ತು ಸಾವಿರ ಕಿಲೋಮೀಟರ್ ಪರ್ ಸೆಕೆಂಡ್, ಸಿ ಎರಡು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್, ಡಿ ಬೆಳಕಿನ ವೇಗದಷ್ಟೇ. ಸರಿಯಾದ ಉತ್ತರ ಆಪ್ಷನ್ ಡಿ ಬೆಳಕಿನ ವೇಗದಷ್ಟೇ. ವಿದ್ಯುತ್ ಎರಡು ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಏಳ್ನೂರ ತೊಂಬತ್ತೆರಡು ಕಿಲೋಮೀಟರ್ ಪರ್ ಸೆಕೆಂಡ್ ವೇಗದಲ್ಲಿ ಪ್ರಯಾಣಿಸುತ್ತದೆ. ಎಷ್ಟು ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಿರಿ? ಹತ್ತಕ್ಕಿಂತ ಹೆಚ್ಚು ಬಂದಿದ್ದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಜ್ಞಾನಿಯರು. ಇಂತಹ ಕುತೂಹಲಭರಿತ ಜಿಕೆ ವಿಡಿಯೋಗಳಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಆನ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.